ರಾಯಬಾಗ್ ಸುದ್ದಿ. Belagavi ಜಿಲ್ಲೆ ರಾಯಬಾಗ್ ತಾಲೂಕಿನ ಹಂದಿಗುಂದ ಗ್ರಾಮದಲ್ಲಿ ದಲಿತ ರೈತನ ಮೇಲೆ ದೌರ್ಜನ್ಯ ಹಾಗೂ ಕಿರುಕುಳ. ರಾಮಪ್ಪ ಶಿವಪ್ಪ ಗಗ್ಗರಿ ಎಂಬ ವ್ಯಕ್ತಿ ಹಂದಿಗುಂದ ಗ್ರಾಮದ ನಿವಾಸಿಯಾಗಿರ್ತಾನೆ. ಈತನ ಮೇಲೆ ಸುಮಾರು ಏಳು ವರ್ಷಗಳಿಂದ ಮೇಲಿಂದ ಮೇಲೆ ದೌರ್ಜನ್ಯ ಮಾಡ್ತಾ ಇರ್ತಾರೆ. ಹಂದಿಗುಂದ ಗ್ರಾಮದ ಹೊಲಗದ್ದೆಯಲ್ಲಿ ಸುಮಾರು ದಲಿತ ಕುಟುಂಬ ವಾಸವಾಗಿರುತ್ತಾರೆ ಮತ್ತು ಕನಿಷ್ಠವಾದರೂ ದಲಿತ ಬಾಂಧವರ ಐವತ್ತು ಎಕರೆ ಹೊಲ ಗದ್ದೆ ಇರುತ್ತದೆ. ಹೋಗಿ ಬರುವ ದಾರಿಯಲ್ಲಿ ದಿನನಿತ್ಯ ಮಲ್ಲಪ್ಪ ಪರಪ್ಪ ಬಿಸುಗುಂದಿ ವ್ಯಕ್ತಿ ಬೆದರಿಕೆ ಹಾಕುವುದು ಮತ್ತು ವಾಹನಗಳು ಹೋಗುವ ದಾರಿಯಲ್ಲಿ ಕಲ್ಲು ಇಡುವುದು ಇದೇ ರೀತಿ ಮಾಡುತ್ತಾ ಇರುತ್ತಾನೆ. ದಲಿತರ ಜಮೀನನ್ನು ತೆಗೆದುಕೊಂಡು ಅವರ ಜಮೀನಿಗೆ ಹೋಗಲು ದಾರಿ ಬಿಡುತ್ತಿಲ್ಲ. ಬಿತ್ತನೆ ಕಾರ್ಯ ಮಾಡಲು ಬರುವುದನ್ನ ಗಮನಿಸಿ ದಾರಿ ಮಧ್ಯದಲ್ಲಿ ಕಲ್ಲು ಇಡುತ್ತಾರೆ. ಅದನ್ನ ಕೇಳಲಿಕ್ಕೆ ಅಣ್ಣ ತಮ್ಮ ಅವರ ಮನೆಗೆ ಹೋದಾಗ ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ಅವರ ಮೇಲೆ ರೇಪ್ ಕೇಸ್ ಹಾಕಿರುತ್ತಾರೆ. ದಲಿತ ರೈತನು ದಬ್ಬಾಳಿಕೆ ತಾಳಲಾರದೆ ನೊಂದುಕೊಂಡು ಮಾಧ್ಯಮದವರ ಮುಂದೆ ಅಳಲು ತೋಡಿಕೊಂಡಿದ್ದಾನೆ. ಎಲ್ಲಾ ಅಧಿಕಾರಿಗಳ ಮುಂದೆ ಮನವಿ ಮಾಡಿದರೂ ಕೂಡ ಪ್ರಯೋಜನವಾಗಲಿಲ್ಲ ಎಂದು ರಾಮಪ್ಪ ಶಿವಪ್ಪ ಗಗ್ರಿ ಹೇಳಿದರು. ಸರ್, ಇನ್ನು ಮುಂದೆ ಸಂಬಂಧಪಟ್ಟ ಅಧಿಕಾರಿಗಳು, ಸ್ಥಳೀಯ ಶಾಸಕರು ಈ ಬಡ ರೈತನಿಗೆ ನ್ಯಾಯ ದೊರಕಿಸಿಕೊಡಬೇಕಾಗಿ C L nine Kannada news ವತಿಯಿಂದ ಮನವಿ ಮಾಡುತ್ತೇವೆ. ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಕಾದು ನೋಡೋಣ. ಈ ಸಂದರ್ಭದಲ್ಲಿ ಶಂಕರಪ್ಪ ಭೀಮಪ್ಪ ಗಗ್ರಿ, ಮಲ್ಲಪ್ಪ ಭೀಮಪ್ಪ ಗಗ್ರಿ, ನೊಂದ ಕುಟುಂಬದ ವ್ಯಕ್ತಿಗಳು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Handigunda.
Mallappa Parappa ಬಿಸುಂಪಿ ಮುಂದ್ರಿ ಪುಂಡ್ಲಿಕಪ್ಪ ಮ- ಆ, ಆ, ಲಗಮಪ್ಪ ಮಂಟ್ರ ಇವರು ನಮ್ಮನ್ನ ಭಾಳ ಕಡಾತಾರ್ರಿ. ಹಾದ್ಯಾಗ ಕಲ್ಲು ಒಗಿದು, ಹಾದ್ಯಾಗ ಟಿಂಗರಿ ಒಗಿದು ಮಾಡಾತ್ತಾರ ಸರ್. ಅದಕ್ಕೆ ನಿಮ್ಮ ನೆಂಬೇನೆ ನೀವು ಬಂದಾರಿ ಸರ, ನನಗೆ ಏನು ಮಟ್ಟ ಮಾಡ್ರಿ, ನಾನು ಸಾಕಾಗಿ ಹೋಯ್ತು, ನಾ ಊರ್ಲಾಕ.
ಎಷ್ಟು ವರ್ಷದ ಕಾಕ ಇದು ಹಿಂಗೆ ಆಕತ್ತದ?
ಈಗ ಎಂಟು ವರ್ಷ ಆತು ನನ್ನ ಕಡಾತಾರ ಅವ್ರು. ಹಾಂ ರೀ. ಒಟ್ಟ ಗಾಡಿನೂ ಬರವಲ್ರಿ, ಎತ್ಗಳು ಬರವಲ್ವ ರೀ, ಏನು ಬರವಲ್ಲ. ನಾವು ನಾವು ದುಡಿತಿನವ್ರ ನನ್ನ ಹಿಂಗೆ ಮಾಡತ್ತಾರ.
ಅದ ರೋಡ್ ಇಲ್ದಾರ ಸಂಬಂಧ ರೀ.
ಹಾಂ, ರೋಡ್ ಎಲ್ಲಾರ ಸಂಬಂಧ ಹಾಕಿ ಹಿಂಗೆ ಮಾಡತ್ತಾರ.
ಎಷ್ಟ್ ಎಕರೆ ಪಡ ಕಡಿಮೆ ರೀ?
ಒಟ್ಟ ನಮ್ಗೆ ಇಲ್ಲಿ ಬಿಡವಾರ್ರಿ ಅವ್ರ. ಈ ಹಿಂದಿನ ಮರಿ ಏನಾರ ಮಾಡೋದು ಮತ್ತು ಏನಾರ ಕಂಪ್ಲೀಟ್ ಕೊಡಕ್ಕೆ ವಾರ ಅವರು ಕಂಪ್ಲೀಟ್ ಕೊಟ್ಟು ನಮ್ಮ ಮ್ಯಾಲ ಅಪಚಾರ ಮಾಡಿ ಈ ನಮ್ಮ ಅಣ್ಣನ ಮ್ಯಾಲ ನನ್ನ ಮ್ಯಾಲ ಇದನ್ನ ರೇಪ್ ಕೇಸ್ ಬರ್ಸಿರು. ಅದಕ್ಕೆ ಕಚೇರಿಯಾಗೂ ನಾ ಬಿದ್ದು ಬಂದನ್ರಿ. ರೈತರು ಈ ನಮೂನಿ ಕಡಾತಾರ ನಮ್ಮನ್ನ.
ಎರಡು ವರ್ಷ ಇದ್
ನಮ್ಮ ಜಮೀನು ತೊಗೊಂಡು ನಮ್ಮನ್ನ ಕಡಾತಾರ್ರಿ. ಇದಕ್ಕೆ ಹೆಂಗೆ ಮಾಡ್ರಿ? ನಿಮ್ಮನ್ನ ನೆಮೇನೆ ನೀವು ಏನು ಮಾಡ್ತೀರಿ ಮಾಡ್ರಿ ಸರ್.
ಅಧಿಕಾರಿಗಳು ಏನ ಬಂದಾರ ಇಲ್ಲಿ?
ಅಧಿಕಾರಿಗಳಿಗೂ ನಾವು ಭೇಟಿಗಿದ್ದೀವಿ ರೀ ಸರ್.
ಹಾಂ ಹಾಂ.
ಅದಕ್ಕೆ ಅದು ಏನೋ ಇದನ್ನಾಗಿಲ್ರಿ.
ಯಾವ ಸ್ಪಂದನೆ ಕೊಡ್ತಲ್ರಿ?
ಯಾರು ಪದ್ನೆ ಕೊಟ್ಟಿಲ್ಲ ಸರ್.
ಸ್ಪಂದನೆ ಕೊಡ್ತಾ ಇಲ್ಲ.
ಅದಕ್ಕೆ ನೀವು ಏನು ಮಟ್ಟ ಮಾಡಿ ಸರ್, ನಿಮ್ಮ ನಿಮ್ಮ ಪಾದ ಬೀಳ್ತನು ಮಾದ ಊರ್ಲಾಕೋಳು ಮತ್ತು ಕಾಯಂ. ಹಾಂ, ಇಲ್ಲಿ ನಮ್ದು ಅಂತಂದ್ರ ನಮ್ದು ಕೂಡ್ಸಿ ಇಪ್ಪತ್ನಾಲ್ಕು ಎಕರೆ ಐತಿ ಜಮೀನು ರೀ.
ರೋಡ್ ಇಲ್ದಾರಕ್ಕೆ ಎಷ್ಟು ಎಕರೆ ಪಡ ಬಿದ್ದೈತ್ರಿ ನಿಮ್ದು? ಹಾಂ ರೀ.
ಹಾಂ ರೀ. ಹಿಂಗಾಗಿ ರೀ ನಮ್ದು ಎಲ್ಲ ಒಟ್ಟಿನಾಗೈತ್ರಿ. ನೀವೇನು ನಿಮ್ಮ ಪಾದಕ್ಕೆ ಬೀಳನಿ ತಹಸೀಲ್ದಾರ್ ಸಾಹೇಬ್ರಿಗೂ ಮನವಿ ಮಾಡ್ತೀನಿ, ಅವ್ರಿಗೆ ಬೇಡ್ಕೊತನು, ಮತ್ತು ಅಧಿಕಾರಿಗಳು ಮ್ಯಾಲಿನ ಅಧಿಕಾರಿಗಳಿಗೂ ಬೇಡ್ಕೊತನು. ನನಗೆ ಮಾತ್ರ ಇಷ್ಟು ಅನ್ಯಾಯ ಐತಿ, ಮತ್ತು ಅವಸರ ತೊಗೊಂಡು ಸಾಯವ ನಾ ಮಾತ್ರ ಇಟ್ಟು ಮಾಡವ್ರಿ ಸರ್.
ರೋಡ್ ಎಷ್ಟು ಫೂಟ್ ಐತಿ ಕಾಕ ಐತಿ?
ರೋಡ್ ರೀ ಹತ್ತು ಫುಟ್ ಐತ್ರಿ ಮುಂದೆ ರೀ.
ಹಾಂ.
ಪೈ ಫಸ್ಟ್ ಹದಿನೆಂಟು ಫುಟ್ ಆರು ಇಂಚ್ ಐತ್ರಿ.
ಹಾಂ.
ಅಟ್ಟಿದ್ರು ಅದನ್ನ ಒತ್ತಿಕೊಂಡು ಬಂದಾರ್ರಿ. ನಾ ಏನ್ ಮಾಡ್ರಿ, ಒಟ್ಟ ಬಿಡಬಾರಾಗ್ಯಾರು.
ಕಾಗದಾಗ ಐತಿ ಕಾಕರಿ?
ಕಾಗದ ಐತ್ರಿ.
ತೋರ್ಸ್ರಿ.
ಕಾಗದ ಐತಿ ಸರ್, ಕಾಗದ ಐತ್ರಿ. ಆ, ರೀ ಇದು ನೋಡ್ಕೊರಿ ಇದು ಸರ್.
ಅದು ಲಾಸ್ಟ್ ತಗೋರಿ ಫೋಟೋ ಎಲ್ಲ.
ನಮ್ಮ ಈ ನಮೂನಿ ಮಾಡತ್ತಾರು ಸರ್. ನಮ್ಮ ಜಮೀನು ಅದ್ರಿ ಅದು ಟ್ಯಾಕ್ಟರ್ ಬರೋರು, ಎತ್ತುಗಳು ಬರೋರು, ಅಲ್ಲಿ ಚಟಾಯಿಸ್ಕೊಂಡು ನಿಂತ ಒಟ್ಟು ಹೇಳಿ ಬಂದು ಮಸಾತಾರ ಅವ್ರು ರೈತರ. ಮತ್ತು ನಾ ಏನು ಮಾಡ್ರಿ ಸರ? ನಾನು ಈ ಈ ಜಮೀನ್ದಾಗ ನಾನು ದುಡ್ಯಾವ, ಹಾಂ ರೀ, ಕೂಲಿ ಕೆಲಸ ಮಾಡ್ತೀನಿ ಅವ. ನನಗೆ ಏನು ಆಧಾರ ಇಲ್ಲ ರೀ. ಮತ್ತು ನನಗೆ ಅಂತ ಹಿಂಗೆ ಮಾಡ್ಯಾರ.
ಈಗ ಅದು ಗಳೆ ಹೊಡೆದಿರಿ?
ಹ್ಞೂ ರೀ.
ಅದಕ್ಕೆ ಬಿತ್ತಾಕ ಇದಿಲ್ಲ, ಅನುಕೂಲ ಆಗೋದೈತಿ. ಇದೊಂದು ಪಡ ಕೆಡವಿದೆ ರೀ.
ಹ್ಞೂ ರೀ. ಏನೋ ಅಟ್ ನಿ ಒಟ್ಟು ಸಾಲ ಸೂಲ ಮಾಡಿದ್ರ ತೀರ್ವಾತ್ರಿ ಅದ ಸರ. ಅಟ್ ನಾವು ಏರ್ ಬಡ್ಡಿ ಹಾಕ್ತಂದ್ರು ಅವ್ರಿಗೂ ಹುಳ ಹಾಕ್ತಾರ ಅವ್ರು ರೈತರು. ಅದಕ್ಕೆ ಹಿಂಗೆ ಆಗೈತ್ರಿ ಸರ. ನೀವು ಮೀಡಿಯಾ ನಿಮ್ಮನಿ ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ.
ಹತ್ತು ಫುಟ್ ಜಾಗ ಬಿಡ್ತಂದ್ರೆ ಇದ್ರೊಳಗೆ ದನ ಕರುಗಳು ಹೋಗೋದಾಗ್ಲಿ ಮತ್ತು ಇದು ಕಬ್ಬಿನ ಗಾಡಿ ತುಂಬಿ ಹೋಗ್ಬೇಕಾದ್ರೆ ತುಂಬಾ ಕಠಿಣ ಆಗ್ತದೆ, ಕಠಿಣ ಆಗ್ತದೆ. ಅಂದ್ರೆ ತಿಳಿದ್ರು ತಮ್ಮ ದಾರಿ ಅದನ್ನ ಚೆನ್ನಾಗಿ ಬಿಡ್ತದೆ. ಈ ಹೋಗೋ ದಾರಿಯನ್ನ ಅಡ್ಡ ಅಚ್ಚು ಕಡೆ ಇರೋ ದಾರಿಯನ್ನ ನಿಗಡವಾಗಿ ಕಲ್ಲು ಗಿಲ್ಲು ಹಾಕಿ ಈ ರೀತಿ ಮಾಡ್ಕೊತಾ ಇದ್ದಾರೆ. ಎಚ್ಚೆತ್ತುಕೊಳ್ಬೇಕು ದಲಿತ ರೈತರಿಗೆ ಅನ್ಯಾಯ ಆಗ್ತದೆ ನೋಡಿ ಸರ್.
ಹೆಂಗಿದ್ದಾರೆ?
ನೋಡಿ ಸರ್, ಇದು ಕಲ್ಲು ಹಾಕಿದ್ದು ರಸ್ತೆ ನೋಡಿ ಸರ್. ಬಡಪಾಯಿ ರೈತ ಯಾವ ರೀತಿ ಹೋಗ್ಬೇಕಂತ ನೋಡಿ. ನಮಗೆ ಬೇಕಾದ್ರೆ ಕಲ್ಲು ತಗೊಂಡಿದ್ದಾರೆ, ಹತ್ಕೊಂಡು ಹೋಗಿದ್ದಾರೆ ಹೋಗ್ಬೇಕಾದ್ರೆ. ಈ ರೈತನ ಬಡಪಾಯಿ.
ರೈತನಿಗೆ ಕಲ್ಲು ಹಾಕ್ತಾರೆ. ಇದು ನ್ಯಾಯನ ಅನ್ಯಾಯನ ನ್ಯಾಯನ ಹೇಳಿ ಸರ್. ಇಲ್ಲಿ ನೋಡಿ ಸರ್, ನೋಡಿ ಈ ರೀತಿ ಕಲ್ಲು ಹಾಕ್ತಾರೆ. ಈ ರೀತಿ ಕಲ್ಲು ಹಾಕೋದು ನೋಡಿ ಸರ್, ನೋಡಿ ಸರ್, ನೋಡಿ ಕೆಟ್ಟ ಬಡ ಕುಟುಂಬಕ್ಕೆ ರೈತನಿಗೆ, ದಲಿತ ರೈತನಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ಸರ್ಕಾರ ಸರ್ಕಾರ ಯಾವ ರೀತಿ ಇದನ್ನು ಬ- ಒಂದು ಒಳ್ಳೆ ಮಾರ್ಕ್ ತೋರಿಸ್ತದೆ ಕಾಯ್ದು ನೋಡ್ಬೇಕಾಗಿದೆ. ಬಡಪಾಯಿ ರೈತ ಯಾವ ರೀತಿ ಹೋಗ್ಬೇಕು ನೋಡಿ. ಹೋಗ್ಬೇಕಾದ್ರೆ ಕಲ್ಲು ತಗೊಂಡು ಕಲ್ಲು ಹಾಕಿ ಬಿಡ್ತಾರೆ. ಹೋಗ್ಬೇಕಾದ್ರೆ ಈ ರೈತನ ಬಡಪಾಯಿ ರೈತನಿಗೆ ಕಲ್ಲು ಹಾಕ್ತಾರೆ. ಇದು ನ್ಯಾಯನ ಅನ್ಯಾಯನ ನ್ಯಾಯನ ಹೇಳಿ ಸರ್. ನೋಡಿ ಸರ್, ನೋಡಿ ಕಲ್ಲು ಹಾಕ್ತಾರೆ. ಈ ರೀತಿ ಕಲ್ಲು ಹಾಕೋದು ನೋಡಿ ಸರ್, ನೋಡಿ ಸರ್, ನೋಡಿ ಕೆಟ್ಟ ಬಡ ಕುಟುಂಬಕ್ಕೆ ರೈತನಿಗೆ, ದಲಿತ ರೈತನಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ಸರ್ಕಾರ ಸರ್ಕಾರ ಯಾವ ರೀತಿ ಇದನ್ನು ಬ- ಒಂದು ಒಳ್ಳೆ ಮಾರ್ಕ್ ತೋರಿಸ್ತದೆ ಕಾಯ್ದು ನೋಡ್ಬೇಕಾಗಿದೆ. ಸರ್, ಕಠಿಣ ಆಗಿ ಇನ್ನೂವರೆಗೆ ಇದು ಕುಣಿ ಕುಣಿ ಹೋದ್ರು ದಲಿತರ ಮೇಲೆ ಅನ್ಯಾಯ ಆಗ್ತಿರೋ ನ್ಯಾಯ ಅನ್ನೋ ನ್ಯಾಯ ಅನ್ಯಾಯ ಆಗ್ತದೆ. ನ್ಯಾಯ ಇನ್ನೂವರೆಗೆ ನ್ಯಾಯ ಅನ್ಯಾಯ ಅನ್ನೋದು ಇನ್ನೂ ಕಂಡು ಬರ್ತಾ ಇಲ್ಲ ಸರ್. ಇದು ನ್ಯಾಯನೋ ಅನ್ಯಾಯ ಹೇಳಿ ಸರ್, ತಾವೇ ಹೇಳಿ ಸರ್.